ಏನ್ರಿ ಸರ?
ಆ ಒಳ್ಳೆಯ ಒಂದು ಅಭಿಷೇಕ, ಯಾಕಂದ್ರ ಸಾಕಷ್ಟು ಕಾರ್ಯಕ್ರಮ ಕೊಡ್ತಕ್ಕಂತ ಒಂದು ಸಣ್ಣ ಕೂಸದು.
ಹೌದು.
ಆ ಕೂಸಿನ ಜೋಡಿ ನಮ್ದೇನು ವ್ಯವಹಾರ ಇಲ್ಲ.
ಇಲ್ಲ.
ಅದ್ರಾಗ ಯಾರೊಬ್ಬರು ದೊಡ್ಡವ್ರು ಮಾತಾಡ್ತಾರಂದ್ರ ಅವರು ಏನೋ ಒಂದು ಕೆಲಸ ಇರುತ್ತೆ, ಅವರು ಬಂದಿಲ್ಲ.
ಬಂದಿಲ್ಲ.
ಆ, ಇರ್ಲಿ, ಅದ್ರ ಕಡೆ ಏನ್ ಲಕ್ಷ ಕೊಡುದಿಲ್ಲ.
ಹೌ- ಹೌದಾ?
ಇವತ್ತಿನ ಕಾರ್ಯಕ್ರಮ ಹೆಂಗ ನಡೆದೈತೆ ಅಂದ್ರ,
ಹೆಂಗ ನಡತ್ರಿ ಅಪ್ಪಾಜಿ?
ಅದಕ್ಕ ಜ್ಞಾನಿಗಳೊಂದು ಕಡೆ ಒಂದು ಮಾತು ಹೇಳ್ತಾರ.
ಏನ್ ಹೇಳ್ತಾರಿಪ್ಪ ಮಾತ?
ಶ್ರೀ ಗುರುವಿನ ವಚನೋಪದೇಶವನ್ನಾಲಿಸಿದರೆ ನರರಿಗೆ ದೊರಕುವುದಣ್ಣ ಮುಕ್ತಿ ಅಂತ ಹೇಳ್ಯಾರ.
ಹೇಳಾರ ಮಾತ.
ಈ ಮಾತನ್ನ ಯಾಕೆ ಬಳಕೆ ಮಾಡ್ಬೇಕಾಗ್ಯದ?
ಯಾಕ್ರಿ ಸರ?
ಇದು ದೇವರಮಯ ಕಾರ್ಯಕ್ರಮ, ದೇವರ ಕಾರ್ಯಕ್ರಮ.
ಹೌದಾ?
ಈ ದೇವರ ಕಾರ್ಯಕ್ರಮದಾಗ ದೇವರ ಬಗ್ಗೆ ಮಾತಾಡಿದ್ರ ಇಲ್ಲಿ ದೇವರ ವಿಷಯಗಳನ್ನ ಪ್ರತಿಪಾದನೆ ಮಾಡ್ಬೇಕಾಗ್ಯದ.
ಏನಾಗ್ತದ? ಮಾಡ್ಬೇಕಾಗ್ಯದ.
ಯಾಕಂದ್ರ ಎಲ್ಲಾ ಕಡೆನೂ ದಿನಂಪ್ರತಿ ಕಾರ್ಯಕ್ರಮ ಆಗ್ತಾವ. ಇವತ್ತ ತಾವೆಲ್ಲರೂ ಜೀವನದಾಗ ಒಂದ್ ಎರಡು ಮಾತು ಹೇಳುತ್ತೀನ.
ಏನ್ ಹೇಳ್ರಿ ಆ ಮಾತ?
ಆ ಒಂದೆರಡು ಮಾತು ಅಳವಡಿಸ್ಕೊಂಡು ಹೋಗುದ ಜೀವನದಾಗ ಏನು ಹೆಚ್ಚಿಗಿಲ್ಲ.
ಹೌದ್ ಹೌದ್ ಹೇಳ್ರಿ.
ಯಾಕಂದ್ರ ನಮ್ಮ ಗುರುಗಳು ನಮಗೆ ಎಷ್ಟು ಹೇಳ್ಯಾರ ಅದನ್ನ ಪ್ರತಿಪಾದನೆ ಮಾಡ್ಬೇಕಾಗ್ಯದ.
ಮಾಡ್ಬೇಕಾಗ್ಯದ ಇಲ್ಲಿ.
ಇಲ್ಲಿ ಮೊದಲಿಗೆ ಬರೋಣ, ಏನ್ ಮಾಡ್ಬೇಕಾಗ್ಯದ?
ಏನ್ ಮಾಡ್ಬೇಕಾಗ್ಯದ?
ಗುರುವಿನ ಪಾದವನ್ನ ಮುಟ್ಟಿ ಜಗತ್ತಿನ ಗುರುಗಳ ಬಹಳ ಮಂದಿ ಆಗ್ಯಾರ.
ಬಹಳ ಮಂದಿ ಆಗ್ಯಾರ.
ಹೌದು.
ಹೌದ್.
ಯಾಕಂದ್ರ ಗುರುವಿನ ಪಾದಿನಲ್ಲಿ ಅಂತ ಶಕ್ತಿ ಅದ.
ಎಂತ ಶಕ್ತಿ ಅದ?
ಎಂತದೈತಿ ಹೇಳುವಂತ ಮಾತೈತಿ, ಸ್ವಲ್ಪ ಲಕ್ಷ್ಯ ಇಟ್ಟು ಕೇಳು.
ಹೌದು.
ಇದೇ ವಿಜಯಪುರ ಪಟ್ಟಣ.
ಪಟ್ಟಣ.
ವಿಜಯಪುರ ಪಟ್ಟಣದಲ್ಲಿ ಆದಿ ಬಣಜಿಗೇರಿ ಸಮಾಜದವರಾಗಿರ್ತಕ್ಕಂಥ ಗುರುಸಿದ್ದಪ್ಪ ಶೆಟ್ರು ಮಡದಿ ನೀಲವ್ವ.
ಯಾರೀಪ? ಹೌದಾ?
ಇವರು ಹೊಟ್ಟಿಲೆ ಇಪ್ಪತ್ನಾಲ್ಕು ವರ್ಷ ಮಕ್ಕಳಿಲ್ಲ.
ಮಕ್ಕಳಿದ್ದಿಲ್ಲ.
ಜಗತ್ತಿನಾಗಿರ್ತಕ್ಕಂಥ ಗೋಕರ್ಣ ಕ್ಷೇತ್ರ, ಗಿರಿಯ ಕ್ಷೇತ್ರ ಎಲ್ಲಾ ಕಡೆ ತಿರುಗಾಡಿ ಬಂದ್ರ ಕರೆ
ಎಲ್ಲ ಸುತ್ತಾಡಿದ್ರು,
ಆ, ಯಾವ ದೇವರು ಕಣ್ಣೆತ್ತಿ ನೋಡ್ಲಿಲ್ಲ.
ನೋಡ್ಲಿಲ್ಲ.
ಅವಾಗ ಓಣ್ಯಾಗ ಮಂದಿ ನಿಂದೆ ಆಡ್ತಿದ್ರು.
ಏನತ್ರಿಪ್ಪ?
ಈ ಓಣ್ಯಾಗಿಂದ ತಾಯಿ ಬಳದವ್ರು ಯಾರು ಕೂತಿರ, ಯಾರು ಸಿಟ್ಟಿಗೆ ಬರಬೇಡ್ರಿ.
ಸಿಟಿಗೆ ಬರ್ಬೇಡ್ರಿವ.
ಯಾಕಂದ್ರ ವಿಷಯ ಹೊಂಡದೆ ಹೆಣ್ಮಕ್ಳಂತೆ.
ಹೆಣ್ಣು ಮಕ್ಕಳು ಹೆಂಡತಿ ಅಕ್ಕ.
ಯಾಕೆ ಈ ಮಾತು ಬಳಕೆ ಮಾಡ್ಬೇಕಾಗ್ಯದ?
ಯಾಕ್ರಿ ಸರ?
ಆ ಓಣ್ಯಾಗ ಬಿಜಾಪುರ ಪಟ್ಟಣದಲ್ಲಿ ಆದಿ ಬಣಜಿಗರು ಅಗರ್ಭ ಶ್ರೀಮಂತರು.
ಹ ಶ್ರೀಮಂತರು.
ಅವ್ರ ಮನ್ಯಾಗ ಈಗಿನ ಗತ್ಲೆ ಬಿ- ಗಿರಣಿ ಬೀಸಾಣ ಇಲ್ಲ.
ಏನು ಇದ್ದಿದ್ದಿಲ್ಲ.
ಅವಾಗ ಮುಂಜಾನೆ ಎದ್ದು ಮನ್ಯಾಗ ಒಳ್ಳಿಗೊಬ್ಬಿ ಹಾಕಿ ಮನ್ಯಾಗೆ ಬೀಸ್ಬೇಕು, ಮನ್ಯಾಗೆ ಕುಟ್ಟಬೇಕು.
ಕೊಟ್ಟಬೇಕು.
ಅವಾಗ ತಾಯಿ ಯಾರು?
ಯಾರೀಪ?
ಆ ನೀಲಮ್ಮ ತಾಯಿ ತನ್ನ ಅಂಗಳ ತಾ ಕಸ ಹೊಡೆದ ಅಂಗಳಕ್ಕ ನೀರ್ ಹೊಡೆದ ಅಂಗಳದಾಗ ರಂಗೋಲಿ ಹಾಕಿ ತನ್ನ ಮನ್ಯಾಗ ಒಳ್ಳಿಗೆ ಒಬ್ಬಿ ಹಾಕಿ ಕಲ್ಲಿಗೆ ರಾಗ ಮಾಡಿ ಹಾಡ್ತಿಳು.
ಹ ಏನಂತ ಹಾಡ್ತಿದ್ರು?
ಏನ್ ಹಾಡ್ತಿಳು?
ಏನಂತ?
ಮುಂಗೋಳಿ ಕೂಗ್ಯಾವ ಮೂಡು ಕೆಂಪೇರ್ಯಾವ, ಮುಂಗೋಳಿ ಕೂಗ್ಯಾವ ಮೂಡು ಕೆಂಪೇರ್ಯಾವ, ಸೂರ್ಯನಾರಾಯಣ ರಥವೇರಿ ಬರುವಾಗ ನಾವೆದ್ದು ಸೂರ್ಯನಾರಾಯಣ ಕೈಯ ಮುಗಿದೇವ್ ತಾ ಬೈ ಹಾಡ್ಲಕತ್ರ.
ಮಗ್ಗಲಿಕ್ಕಿನ ಮನೆಯವರು
ಓಣ್ಯಾಗಿನವ್ರು ತಾವು ಎದ್ದು ತಮ್ಮ ಅಂಗಳ ಕಸ ಹೊಡೆದ ಅಂಗಳಕ್ಕೆ ನೀರು ಹೊಡೆದ ಅಂಗಳದಾಗ ರಂಗೋಲಿ ಹಾಕಿ ತಮ್ಮ ಮನ್ಯಾಗ ಒಳ್ಳಿಗೊಬ್ಬಿ ಹಾಕಿ ಕಲ್ಲಿಗೆ ರಾಗ ಮಾಡಿ ಹಾಡ್ತಿದ್ರು.
ಹೆಂಗ ಮಾಡ್ತಿದ್ರು?
ಬಂಜೆಯ ಮನೆಯಾಗ ಬಂಜೆಯ ಮನೆಯಾಗ ಬಂಗಾರ ಒಳಕಲ್ಲ, ಬನ್ನಿಯ ಮುಡಿಯಾಕ ಮಗ ಇಲ್ಲ, ಆರುತಿ ಮಾಡಾಕ ಮಗಳಿಲ್ಲ.
ಏನು? ಹೌದಾ?
ಒಬ್ಬಕ್ಕೆ ಅಕ್ಕ ಇದನ್ನ ಹಾಡ್ರೆ ಇದ್ರ ಮನೆ ಅಕ್ಕ ಹೆಂಗ ಹಾಡ್ತಳು?
ಅಕ್ಕಾಗ ಅಕ್ಕ
ಬಂಜಿಯ ಮನೆಯಾಗ ಅಂಜೂರಿ ಗಿಡ ಹುಟ್ಟಿ, ಬಂಜಿಯ ಮನೆಯಾಗ ಅಂಜೂರಿ ಗಿಡ ಹುಟ್ಟಿ ಟೊಂಗಿ ಟೊಂಗೆಲ್ಲ ಕಾಯಾಗಿ ಕಾಯಿಯ ಕಡಿಲಾಕ ಗೆಳಿರಾಮ ಇಲ್ಲ.
ಹುಟ್ಟಿ ಹೌದಾ?
ಅವಾಗಿಕ್ಕಿ ತಾಯಿ ಯಾರು ನೀಲಮ್ಮ ವಿಚಾರ ಮಾಡ್ತಳು,
ಏನು ಮಾಡ್ತೀವ ಮನಸ್ಸಿನ್ಯಾಗ?
ನನ್ನ ಹೊಟ್ಟೆಲೆ ಸಂತಾನ ಇಲ್ತೇಳಿ ಅಕ್ಕ ತಂಗಿಯರೆಲ್ಲಾರು ಹಿಂಗ ಹಾಡ್ಲಿಕ್ಕತ್ತಾರ.
ಹಾಡಕತ್ತಾರ.
ಅವಾಗ ತನ್ನ ಮನ್ಯಾಗ ತಾನೇ ತಾಪಾಗಿ ಹೆಂಗ ಹಾಡ್ತಳು.
ಹೆಂಗ ಹಾಡ್ತಿಳು?
ಬಾಲ ನಿಲ್ಲದ ಬಾಲಿಯ ಯಾತರ ಜನ್ಮ, ಬಾಲ ನಿಲ್ಲದ ಬಾಲಿಯ ಯಾತರ ಜನ್ಮ ಬಾಳೆಯಲ್ಲಿ ಹಾಸುಂಡು ಬೀಸಿ ಹೋಗದಂಗ ತಿಳಿತಾ ಹಾಡ್ತಿದಳು.
ಯಾತರ ಜನ್ಮ ಹಾಡ್ತಿದಳು.
ಇದು ಅರಿವು ಯಾರಿಗಾಯ್ತು?
ಯಾರಿಗಾತ್ರಿ ಸರ?
ಓಣ್ಯಾಗ ನಸ್ಕಿನ ಯಾವ ನಾಲ್ಕು ಮಂದಿ ಹಿರಿಯರ ಪಟಕದವ್ರು ವಿಚಾರ ಮಾಡ್ರು.
ಏನಂತ ಮಾಡಿದರು?
ಗುರುಸಿದ್ದಪ್ಪ ಶೆಟ್ರ ಮಡದಿ ತಾಯಿ ನಿಲ್ಲವ್ ಹಿಂಗ ದುಃಖ ಮಾಡ್ಲಿಕ್ಕತ್ತಾಳ, ಇವ್ರಿಗೆ ಹೋಗಿ ಕಿವ್ಯಾಗ ವಾಣಿ ಹಿಟ್ ಮುಟ್ಟಿಸ್ಬೇಕಂತೇಳಿ ನಾಲ್ಕು ಮಂದಿ ಓಣ್ಯಾಗಿನ ಹಿರಿಯರು ಬಂದು ಹೇಳ್ತಾರ, ಯಾವ ತಾಯಿ ನಿಲ್ಲಮ್ಮ ಮಕ್ಕಳಾಗಿಲ್ಲತ್ತ ಚಿಂತೆ ಮಾಡ್ಲಿಕ್ಕೆ ಹೋಗ್ಬೇಡ, ಗಜದಂಡ ಗುರುವಿನ ಮಠಕ್ಕೆ ಹೋರಿ, ಸತಿಪತಿ ಇಬ್ರು ಕೂಡಿ ಗುರುವಿನ ಮಠಕ್ಕೆ ಹೋದ್ರೆ ನಿಮಗೆ ಸಂತಾನ ಕೊಟ್ಟ ಆಶೀರ್ವಾದ ಮಾಡ್ತಂತ ಹೇಳಿ ನಾಲ್ಕು ಮಂದಿ ಪಟಕದ ಹಿರಿಯರು ಬಂದು ಹೇಳ್ರು.
ಮಾಡ್ಲಕತ್ತಾರ. ಏನ್ ಮಾಡಿದ್ರು? ಏನತ್ತ? ಹೊರಗೆ ಬೇಡ ಹೋರಿ ಹೇಳಿದಾಗ ಹೌದಾ?
ಯಾವಾಗ ಹಿರಿಯರು ಹೇಳ್ರು, ತಾಯಿ ನಿಲ್ಲಮ್ಮ ತನ್ನ ಪತಿ ಪುರುಷರಿಗೆ ಹೇಳ್ತಾಳ, ನಾಳೆ ಸೋಮವಾರ ಸೂರ್ಯೋದಯಕ್ಕೆ ಗಜದಂಡ ಗುರುವಿನ ಮಠಕ್ಕೆ ಹೋಗು ನಡೀತೇಳಿ.
ಏನತ್ತ? ನಡಿ ಹೋಗುನು.
ಸೋಮವಾರ ಸೂರ್ಯೋದಯಕ್ಕೆ ಜಾಮಜಾಕ ನೇಮ ನಿಷ್ಠೆಯನ್ನು ಮಾಡ್ಕೊಂಡು ಬಿಜಾಪುರ ಪಟ್ಟಣ ಬಿಟ್ಟು ಎಲ್ಲಿ ಹೋದ್ರು?
ಎಲ್ಲಿ ಹೋದ್ರಿಪ್ಪ?
ಗಜದಂಡ ಗುರುವಿನ ಮಠಕ್ಕೆ ಹೋದ್ರು.
ಹೌದಾ?
ಹೋಗಿ ಸತಿಪತಿ ಗುರುವಿನ ಪಾದ ಹಿಡಿದು ಕೇಳ್ತಾರ,
ಏನ್ ಕೇಳ್ತಾರ ಗುರುವಿನ ಹೆಂಡತಿಯಲ್ಲಿ?
ಭಗವಂತ ಇಪ್ಪತ್ನಾಲ್ಕು ವರ್ಷ ಆಯ್ತು ನಮ್ಮ ಹೊಟ್ಟೆಲೆ ಮಕ್ಕಳಿಲ್ಲ, ಸಂಜೆ ಹುಟ್ಟಿ ಮುಂಜಾನೆ ಸಾಯ್ಲಿ, ಮುಂಜಾನೆ ಹುಟ್ಟಿ ಸಂಜೆ ಸಾಯ್ಲಿ, ಬಂಜಿತಾನ ಪಟ್ಟ ಬಿಡಿಸ ಭಗವಂತ ಅಂತೇಳಿ ಗುರುವಿನ ಪಾದ ಹಿಡ್ಕೊಂಡ್ರು.
ಹೌದ್. ಸಾಯಲಿಕ್ಕರೆ. ಹೌದ್.
ಅವಾಗ ಗುರುಗಳು ವಿಚಾರ ಮಾಡ್ರು, ಬಿಜಾಪುರದಿಂದ ನನ್ನ ಮಠಕ್ಕೆ ಬಂದಾರಂದ್ರ ಇವರು ಭೋಗದಾಗ ಏನೈತಿ ನೋಡ್ಬೇಕಂತೇಳಿ ಪಂಚಾಂಗ ತೆಗೆದ್ರು.
ಏನತ್ತ? ಬಂದಾರ ಅಂದ್ರ
ಪಂಚಾಂಗ ತೆಗೆದು ಪಂಚಾಂಗ ಓದಿ ನಾಲ್ಕೈದು ಸರ ಕೌಡಿ ಹಾಕಿರು.
ಹಾಕಿದ್ರು.
ಕೌಡಿ ಹಾಕಿ ಗುರುಗಳು ಹೇಳ್ತಾರ, ಗುರುಸಿದ್ದಪ್ಪ ಶೆಟ್ರು ತಾಯಿ ನಿಲ್ಲವ ಹಬ್ಬಲಿಟ್ಟಲ್ಲ ನನ್ನ ಮಠಕ್ಕೆ ಬಂದಿರ್ಕರೆ,
ಏನಂತ ಹೇಳ್ತಾರ? ಬಹಳ ಹವ್ಯಾಸದಿಂದ ಬಂದಿರಿ
ನಿಮ್ಮ ಭೋಗದಾಗ ಮಕ್ಕಳಿಲ್ಲ ಅಂತ ಹೇಳಿ ಗುರುಗಳು ಹೇಳ್ಬಿಟ್ರು.
ಹೇಳಿಬಿಟ್ರು.
ಯಾವಾಗ ಗುರುಗಳು ಇಂತ ಮಾತು ಹೇಳ್ರಿ, ತಾಯಿ ನೀಲಮ್ ಗರ್ಮಂಡ್ಲಕ್ ಹುರಿ ಉರಿಯತ್ತದಂಗ ಆಯ್ತು, ಮುಗಲು ಕಟ್ಕೊಂಡು ಮೈ ಮೇಲೆ ಬಿದ್ದಂಗಾಯ್ತು, ಕಣ್ಣಾಗಿ ನೀರು ಏಕಾಕಾರ ಭೂಮಿಗೆ ತಟ್ಟ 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 ಬೀಳ್ತಿದ್ದು.
ಅದ ಬೀಳ್ತಿದ್ರು.
ತಾಯಿ ಮಠ ಬಿಟ್ಟು ಹೊರಗೆ ಬರ್ತಾಳ. ಮಠದ ಅಂಗಳದಾಗ ಸಣ್ಣ ಹುಡುಗ ಹದಿನೈದು ಹದಿನಾರು ವರ್ಷದ ಹುಡುಗ ತೊಗರಿ ಕಟ್ಟಿಗೆ ಬಾರಿಗೆ ಹಿಡಿದು ಕುದುರೆ ಕಾಲದ ಲದ್ದಿ ಬಳಿತಿದ್ದ.
ಏನ್ ಮಾಡ್ತಿದ್ದ? ಬರೀತಿದ್ದ.
ಆ ಹುಡುಗ ತಾಯಿ ಎಳೆದು ನೋಡಿ ಅಲ್ಲೇ ತೊಗರಿ ಕಟ್ಟಿಗೆ ಬಾರಿಗೆ ಒಗೆದು ಹೊಡ್ಕೊತ ಬಂದು ಕೇಳ್ತಾನ,
ಏನ್ ಕೇಳ್ತಾನ ತಾಯಿಗೆ?
ಯಾವ ತಾಯಿ ಮಠಕ್ಕೆ ಬಂದವ್ರು ಯಾರು ಕಣ್ಣೀರ್ ಹಾಕಿಲ್ಲ, ಅಂತ ದುಃಖ ನಿನಗೆ ಏನಾಗೈತೆ ಅಂತ ಹೇಳಿ ಆ ತಾಯಿ ಮಗನಿಗೆ ಕೇಳಿದಾಗ, ಆ ತಾಯಿಗೆ ಮಗ ಕೇಳಿದಾಗ ಅವಾಗ ತಾಯಿ ಹೇಳ್ತಾಳ,
ಹಾಕಿಲ್ಲವ. ಹ ಅವಾಗ ಏನ್ ಹೇಳ್ತಾರ? ಏನ್ ಹೇಳ್ತಾರ? ಏನಂತ?
ಏನ ಯಾಕಡೆ ನಿನಗೆ ಕೆಲಸ ಯಾರೇನು
ನೀವೇ ಮಾತಾಡ
ಏ ತಮ್ಮ ಸ್ವಲ್ಪ ಗಪ್ರಪ್ಪ, ಹಾ, ಯಾಕಂದ್ರೆ ರಶ್ ಹೋಗ್ತದ ನಮ್ದಾಕರ ಪಗಾರ ಚಾಲು ಆಗ್ಯದ, ನೀವು ಕೇಳ್ರು ಬಿಟ್ರು ಅಟ್ಟೆ ದಗದ. ಅದಕ್ಕ
ಏನಾಯ್ತು?
ಅವಾಗ ಹುಡುಗಿನ ಮಾತಿಗೆ ತಾಯಿ ಹೇಳ್ತಾ, ತಮ್ಮ ಬಿಜಾಪುರದಿಂದ ಇಲ್ಲಿಗೆ ಬಂದಿವು, ನಮ್ಮ ಬೋಗದ ಗುರುಗಳ ಮಕ್ಕಳೆಲ್ಲ ಕೇಳ ದುಃಖ ಆಯ್ತು, ಕೂಸಿ ಅಳ್ಳಾಕತ್ತಿ ನಾನು.
ಇಲ್ಲಿಗೆ ಬಂದಿದ್ದೇವೆ. ಹಾ, ಏನ್ ಹೇಳ್ತಾನ ಹುಡುಗ?
ಅವಾಗ ಹುಡುಗಿ ಹೇಳ್ತಾನ, ಯಾವ ತಾಯಿ ಮಠಕ್ಕೆ ಬಂದವ್ರು ಯಾರು ಕಣ್ಣೀರ್ ಹಾಕಿಲ್ಲ, ಗುರುಗಳು ಏನ್ರಿ ಇಲ್ಲ ನೀನೇ ಮಾಸ್ತರ್ ಆಗತ್ತನ.
ಹಂಗೆ ಹೋಗಿಲ್ಲ. ಇಲ್ಲ, ಮಾಸ್ತರ್ ಆಗ್ಬೇಕಂತ ಕರೆ.
ಅವಾಗ ತಾಯಿ ಮಠಕ್ಕೆ ಬಂದವ್ರು ಯಾರು ಕಣ್ಣೀರ್ ಹಾಕಿಲ್ಲ.
ಹೌದ್ ಹೌದಾ?
ಗುರು ಯಾವ್ದ್ರ ಒಂದು ಚಿಂತೆ ಆಗಿರ್ಬೇಕು, ಪಾನ ತಿರುವಿ ತೆಗೆದ್ರಾಗ ಒಂದು ಪಾನ ಹೆಚ್ಚಿಗೆ ಬಿದ್ದಿರ್ಬೇಕು, ಏನೋ ಲೋಕ ಚಿಂತೆ.
ಹೋಗಿರ್ಬೇಕು.
ಗುರುನಾಥ್ ಕುತ್ತಾನ ತಾಯಿ ಇಲ್ಲಿ ಬಾ ಅಂತೇಳಿ ತಾಯಿನ ಕರ್ಕೊಂಡು ಅದೇ ಮಠದ ಅಂಗಳದ ಒಂದು ಪತ್ರಿ ಗಿಡ ಇತ್ತು.
ಪತ್ರಿ ಗಿಡ.
ಆ ಪತ್ರಿ ಗಿಡ ಒಂದ್ ಐದಳ ಪತ್ರಿ ಹರಿದ ಹುಡುಗ ತಾಯಿ ಉಡಿಯ ಕೈ ಇಟ್ಟು ಹೇಳ್ತಾನ, ಒಂದು ವರ್ಷ ತುಂಬಿದ್ರ ಗಂಡಸ ಮಗ ಹುಟ್ಟಿ ಬರ್ತಾನೆ.
ಏನ್ ಹೇಳ್ತಾರ ಕೂಸ?
ವಾ ಹುಟ್ಟಿದ ಕೂಸಿಗೆ ತಲೆ ತುಂಬಾ ಜವಳಿ ಇರ್ತಾವ, ನಾನು ಗುರುವಿನ ಮಠಕ್ಕೆ ಬಂದು ಜಡಿ ತಕ್ಕೊಂಡು ಹೋಗ್ಬೇಕಂತೇಳಿ ಹುಡುಗ ತಾಯಿ ಉಡಿಯ ಕೈ ಇಟ್ಟು ಮಾತು ಹೇಳ್ದ.
ಜವಳಿ ಇರ್ತಾವ.
ಈ ತಾಗುದಾಗ ಶೆಟ್ರ ಮಠದಾಗಿಂದ ಹೊರಗೆ ಬಂದು ನೋಡ್ತಾರ, ನೀಲಮ್ಮ ಸಣ್ಣ ಹುಡುಗನ ಜೋಡಿ ನಿಂತಾಳ.
ಹೇಳಿದಾಗ ನಿಂತಾವ.
ಏ ನೀನು ಅಲ್ಲಿ ಏನು ಮಾಡಕತ್ತಿ ಅಂದ.
ಏನ್ ಮಾಡಕತ್ತಿ?
ಇಲ್ರಿ ಈ ಮಗ ಇಂತ ಮಾತು ಹೇಳ್ಯಾನ.
ಹೌದಾ?
ಅವಾಗ ಶೆಟ್ರ್ ಹೇಳ್ತಾರ, ಒಳಗ ಸಿಂಹಾಸನ ಆರೂರು ಆಗಿರ್ತಕ್ಕಂತ ಗುರುಗಳು ನಮ್ಮ ಹೋಗದಾಗ ಮಕ್ಕಳಿಲ್ಲ ತೆಳ್ಯಾರ, ಇದು ಮಠದ ಅಂಗಡ ಕಸ ಹೊಡಿ ಹುಡುಗಿದೆ ಅಂತ ಹೇಳ್ತೈತಿ ಬಾ ಅಂದ.
ಏನಂತ ಹೇಳ ಬಾ.
ಅವಾಗ ತಾಯಿ ನೀಲಮ್ಮ ಹೇಳ್ತಾಳ, ನಮ್ಮ ಹೊಟ್ಟೆಲೆ ಮಕ್ಕಳ ಅಲ್ಲಿ ಕಟ್ಟೆ ಐತ್ರಿ, ಮಠದಾಗ ಮಗ ಮನ ಸಂತೋಷ ಮಾಡ್ಯಾನ ನಡ್ರಿ ಸತಿಪತಿ ಕೂಡಿ ಇಬ್ರು ಬಿಜಾಪುರಕ್ಕೆ ಬಂದ್ರು.
ಏನತ್ರಿಪ್ಪ? ಬಂದ್ರು.
ಆ ಹುಡುಗ ಆಶೀರ್ವಾದ ಮಾಡಿದ ಪುಣ್ಯಾರಿ, ಒಂದ್ ವರ್ಷ ತುಂಬಿದಾಗ ಗಂಡಸ ಮಗ ಹುಟ್ಟಿ ಬಂದ.
ಏನಾಯ್ತ್ರಿ? ಹುಟ್ಟಿ ಬಂದ.
ಮಗ ಹುಟ್ಟಿ ಅಂಬಾಗಲ ಚಾಡ್ಲಕತ್ತ ತಲೆ ತುಂಬಾ ಜವಳಿದ್ದು ಆರನೇ ತಿಂಗಳ ಮುಗಿಲಾಕ್ ಬತ್ತು. ಅವಾಗ ಗುರ್ಸಿದ್ದಪ್ಪ ಶೆಟ್ರಿಗೆ ತಾಯಿ ನಿಲ್ಲವ್ ಹೇಳ್ತಾಳ, ಮಠದ ಅಂಗಡ ಕಸ ಹೊಡಿ ಹುಡುಗ ಹೇಳಿದ ಮಗ ಇದು, ಈ ಕೂಸಿನ ಗುರುವಿನ ಮಠಕ್ಕೆ ಜಡಿ ತೆಗಿಲಾಕ ಹೋಗುನ್ ನಡ್ರಿ ಹೇಳಿ.
ಏನ್ ಹೇಳ್ತಾವ ಮಾತ? ಹೌದಾ?
ಯಾಕಂದ್ರಲ್ಲ ಮಂದಿ ಮಕ್ಕಳ ಕರ್ಕೊಂಡು ಒಂದು ಮಾಲ್ಗಾಡಿ ಮಾಡ್ಕೊಂಡು ಹಿಟ್ಟಕ್ಕೆ ಹಿರ್ಕೊಂಡು ಜಡಿ ತೆಗಿಲಾಕ ಮಠಕ್ಕೆ ಹೋದ್ರು.
ಹೋದ್ರು.
ಮಠದಾಗ ಹೋಗಿ ಮಾಲ್ಗಾಡಿ ನಿಂತಿಲ್ಲ, ಹಿರಿಯವ್ರು ಇಳಿದ್ರು, ಹಿಟ್ಟಕ್ಕೆ ಇಳುವಾರು ಇಳುತ್ತಿದ್ರು.
ಹೌದಾ?
ಸತಿ ಪತಿ ಕೂಸಿನ ಹೆಡ್ಕಿನ ಮೇಲೆ ಹಾಕೊಂಡು ಗುರುವಿನ ಕಡೆ ಹೋದ್ರು.
ಹೋದ್ರು.
ಆ ಹೋಗಾನ ಗುರುಗಳು ಕೇಳ್ತಾರ, ನೀವು ಬಿಜಾಪುರದವ್ರು ಗುರುಸಿದ್ದಪ್ಪ ಶೆಟ್ರು ತಾಯಿ ನಿಲ್ಲವ್ ಅಲ್ಲೇನಂತ ಕೇಳ್ರು.
ಏನ್ ಕೇಳ್ತಾರ ಗುರುಗಳು? ಹೌದ್ರಿಪ್ಪ,
ಹೌದ್ರಿ, ನಾವೇ ಅಂದ ಕಾಲಕ್ಕ ನಿಮ್ಮ ಬೋಧ ಮಕ್ಕಳು ಅಂತ ಹೇಳ್ದವ್ ನಾನೇ, ಮತ್ತ ನಿಮಗ ಮಕ್ಕಳು ಕೊಟ್ಟವ್ರು ಯಾರು ನನ್ನ ಮಟ್ಟಕ್ಕೆ ಯಾಕೆ ಜಡಿ ತೀಲಕ್ ಅಂತ ಹೇಳಿ ಗುರುಗಳು ಕೇಳ್ತಾರ.
ನಾನೇ ಹೇಳಿದ್ದ. ಅವಾಗ ಏನ್ ಹೇಳ್ತಾರ?
ನಿಮ್ ಮಠದ ಅಂಗಳದಾಗ ಕಸ ಹೊಡಿತಾರ ನೋಡ್ರಿ, ಸಣ್ಣ ಹುಡುಗ ಹೇಳ್ಯಾನ ಅಂತ ಹೇಳ್ರು.
ಸಣ್ಣ ಹುಡುಗ ಹೇಳ್ಯಾನ,
ಅವ ಗುರುಗಳ ಮಠದಾಗಿಂದ ಎದ್ದು ಹೊರಗೆ ಬರ್ತಿದ್ರು, ಹುಡುಗ ಯಥಾ ಪ್ರಕಾರ ಕಸ ಹೊಡಿತಿದ್ದ.
ಹೊಡಿತಿದ್ದ.
ಗುರುಗಳ ಕರಿತಾರ, ಏ ಸಿದ್ಧ ಇಲ್ಲಿ ಬಾಂದ್ರು.
ಏನಂತ? ಬಾರಿಯಪ್ಪ
ಹುಡುಗ ತೊಗರಿಕಟಿಗೆ ಬಾರಿಗೆ ಅಲ್ಲೇ ಒಗೆದು ಬಂದು ಗುರುವಿನ ಮುಂದಿತ್ತ.
ನೆತ್ತ.
ಗುರುಗಳ ಕೇಳ್ತಾರ,
ಏನಂತ ಕೇಳ್ತಾರ ಮಾತ?
ಮಗನ ಯಾರೂ ದಿಕ್ಕಿಲ್ಲ, ಕೂಳಿಗೆ ಆಗಿ ಬಂದು ನನ್ನ ಮಠದಾಗ ಕಸ ಹೊಡಿತದ, ಕಜ್ಜ ಊಟ ಮಾಡ್ಕೊಂಡ್ ಸೇವಾ ಮಾಡ್ತಿ, ಇವ್ರು ಬೋಗದಾಗ ಮಕ್ಕಳಿಲ್ಲತ್ತ ನಾ ಹೇಳಿ, ನೀವು ಯಾವಾಗ ನೀ ಮಕ್ಕಳು ಕೊಟ್ಟಿರ ನನకు ದೊಡ್ಡವಾದಿ ಮಗನ ಮಠ ಬಿಟ್ಟು ಹೊರಗೆ ನಡಿ ಅಂದ್ರು ಗುರುಗಳು.
ಮಾಡ್ತೀನಿ. ಹೌದು.
ಅವಾಗ ಹುಡುಗ ಗುರುವಿಗೆ ಕೇಳ್ತಾನ, ಗುರುನಾಥ ಯಾರೂ ದಿಕ್ಕಿಲ್ಲ, ಕೂಳಿಗಡೆ ಆಗಿ ಬಂದು ನಿನ್ನ ಮಠದಾಗ ನಿಂತೀನಿ, ಇವತ್ತು ಮಠ ಬಿಟ್ಟು ನಾನು ಹೊರಗೆ ಹಾಕ್ತಾನ, ನನಗೆ ದಿಕ್ಕು ತೋರ್ಸ ದಿಕ್ಕಿ ಹೋಗ್ತಿದ್ದೆ.
ಏನ್ ಕೇಳ್ತಾನ್ರಿಪ್ಪ? ನಿಂತೀನಿ.
ಹುಡುಗ ಗುರುವಿನ ಕಾಲ್ ಹಿಡ್ದ.
ಹಿಡಿದಾಗ
ಗುರುಗಳ ತಲೆ ಮೇಲೆ ಕೈ ಇಟ್ಟು ಹೇಳ್ತಾರ,
ಏನ್ ಹೇಳ್ತಾರ ಖುಷಿಗೆ?
ದಕ್ಷಿಣ ದಿಕ್ಕಿಲೆ ಸಂಚಾರ ಮಾಡ್ತಾ ಹೋಗಿ ಏಳನೇ ದಿವಸ ನಿಂದ ಎಲ್ಲಿ ಹೊತ್ತು ಮಾಡ್ದೈತ್ಲ್ಯಾ ಅಲ್ಲೇ ವಸ್ತಿವರಿ ಜಗತ್ತಿಗೆ ದೊಡ್ಡವಾಗ್ತಿ ಪಾ ಮಗನ ಅಂತೇಳಿ ಗುರುಗಳ ತಲೆ ಮೇಲೆ ಕೈ ಇಟ್ರು.
ಹಾ, ಎಟ್ಟಾಗ
ಹುಡುಗ ಮಠ ಬಿಟ್ಟು ಹೊಂಟ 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 ಏಳನೇ ದಿವಸ ಎಲ್ಲಿ ಹೊತ್ತು ಮುಳುಗ್ತು?
ಎಲ್ಲಿಗೆ ಮುಳುಗ್ತೀರಿಪ್ಪ?
ಹುಬ್ಬಳ್ಳಿ ದಾಟಿ ಕಡೆ ಸುಡಗಾಡ ಭೂಮಿಗೆ ಹೋದ ಹೊತ್ತು ಮುಳುಗ್ತು.
ಮುಳುಗುತ್ತ.
ಗುರು ಹೇಳಿ ಜಾಗಿದೆ ಇರ್ಬೇಕಂತ ಅಲ್ಲೇ ವಸ್ತಿ ಹೊಡೆದ. ಅವನೇ ಜಗತ್ತಿಗೆ ಹುಬ್ಬಳ್ಳಿ ಸಿದ್ಧಾರೂಢರಾಗಿ ಕೂತಾರೆ. ಹುಬ್ಬಳ್ಳಿ ಸಿದ್ಧಾರೂಢ
ಹೌದು ಹೌದು,
ಗುರುವಿನ ಪಾದವನ್ನ ಮುಟ್ಟಿ ಜಗತ್ತಿನ ಗುರುಗಳಾಗಿದವರು.
ಬಾಳ ಬಂದಿದಾರ.
ಇವತ್ತು ದೇವರು ಬಂದು ಮನ್ಯಾಗ ಕೂತಾಳ.
ಕುತ್ತ ತಾಯಿ
ದೇವರ ಮುಂದೆ ದೇವರಗತ್ಲೆ ಮಾತಾಡಿ ದೇವರಂಗ ನಾವು ನೀವು ಇದ್ದೇವ್ರ ಪೂರ್ವ ಜನ್ಮದ ಪುಣ್ಯ ಕರ್ಕೊಂಡು ಹೋಗ್ತದ ನಮ್ಮನ್ನ ಅಲ್ಲಿಗೆ.
ಹೋಗ್ತದ,
ಮತ್ ಇಲ್ಲಿ ಬಂದ ಕಿರಣ ನಾವು ಏ ಬಹಳ ಬಲ್ಲವ್ರು ನಾವು ಶಾಣ್ಯರು ಅಂತ ಹೆಡಕ ತಿರುಗಾಡಿದ್ರು ಎಂದು ಹೆಡಕೆ ಮುರಿತೈತಿ ಹೇಳಕ್ ಬರಂಗಿಲ್ಲ.
ಹೇಳಕ್ ಬರಂಗಿಲ್ಲ.
ಯಾಕ ಹೇಳುವಂತ ಮಾತದ ಎಲ್ಲರೂ ತಿಳುವಳಿಸ್ಕೊ ತಿಳುವಳಿಕೆ ಅಂತ ಮಾತು ಕೊಡ್ಬೇಕಾಗ್ಯದ.
ಹೌದಾ? ಹೌದ್ ಹೌದ್.
ಇವತ್ತು ಮಗಲಾಗ ಒಳ್ಳೆ ಹುಡುಗದಾನ, ಆ ಹುಡುಗನ ಜೋಡಿ ನಮ್ದು ಹೆಂಗಾಕೈತಿ ತೆಗೆದಂದ್ರ ಆ ಆ ಒಬ್ಬ ಹಾದಿ ಹಿಡಿದು ಹೋಗಾಗ ಇಂಥ ಒಂದ್ ಹುಡುಗ ಬೇಯ್ದತ್ತ ದೊಡ್ಡ ಗೌಡ್ರಿಗೆ.
ಹೆಂಗಾಗ್ತದೆ ಅಪ್ಪಾಜಿ? ಕಾಲ ಕಾಲಾದಿ. ಹೌದ್.
ಆ ಗೌಡ್ರು ವಿಚಾರ ಮಾಡಿರ್ತವ್ರು, ಇವ ಸಣ್ಣ ಹುಡುಗ ಐತಿ ಹೋಗಿ ಹೊಡ್ಯಾಕ ಹೋದ್ರ ನಂದೇನು ಕಿಮ್ಮತ್ತಲ್ಲ.
ಏನತ್ತಪ್ಪ? ಹೌದ್,
ಆ ಗೌಡ್ ಮನುಷ್ಯ ಏನ್ ಮಾಡ್ದ, ಹೋಗಿ ಕಂಪ್ಲೇಂಟ್ ಕೊಟ್ಟ ಹುಡುಗನ ಮೇಲೆ ಹೆಸರ ಮೇಲೆ ಮೂಕ ಅರ್ಜಿ.
ಪೊಲೀಸ್ ಸ್ಟೇಷನ್.
ಆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾರ, ಏನ್ ಹೋಗಿ ನಿಮ್ಮ ಅಂತ ಕೊಡ್ತಾರ ಮಗನ.
ಹೌದು,
ಆ ಪೊಲೀಸ್ ಸ್ಟೇಷನ್ ಹೋಗಿ ಏನು ಪೊಲೀಸ್ ಕಂಪ್ಲೇಂಟ್ ಕೊಟ್ರು, ಪೊಲೀಸರು ಬಂದು ಹಿಡ್ಕೊಂಡು ಹೋದ್ರು.
ಹೌದಾ? ಹೋದ ಸ್ಟೇಷನ್ಕ
ಹಿಡ್ಕೊಂಡು ಹೋಗೋಣ ವಕೀಲರು ಮತ್ತೆ ಇರೋರೆಲ್ಲ ರೊಕ್ಕ ಹೊಡ್ಯಾರ ಇವ್ರು.
ಇಲ್ಲೇ ಮಗಲಿದಾರಲ್ಲ,
ಹಾ ಏ ನೀನು ಹೊರಗೆ ತರ್ತಾ ಬಾ ಅಂದ್ರು.
ಬಾಯಪ್ಪ.
ಆ ನಾನು ಹೊರಗೆ ತರ್ತನಂದ್ರ ಮತ್ತೆ ಎಟ್ಟೆಟ್ಟು ಪಗಾರ ಅಂತ ಕೇಳ ಹುಡುಗ.
ಕೇಳೋದು ಹುಡುಗ
ಏನಿಲ್ಲ ಒಟ್ಟೆ ನಿನಗೆ ಒಂದು ಕೈ ಹೆಚ್ಚು ಕೊಡಂಗಿಲ್ಲ, ಐವತ್ತು ಸಾವಿರ ರೂಪಾಯಿ ಕೊಡು, ನಾಳೆಗೆ ಹೊತ್ತು ಹೊಟ್ರೆ ಹೊರಗೆ ತರ್ತಾನ ಅಂದ ನಾ ಜಾಮೀನ್ ಮ್ಯಾಲ.
ಜಾಮೀನ್ ಮೇಲೆ. ಹೌದು.
ಅಂತ ವಕೀಲ ಏನ್ ಕೆಲಸ ಹುಡುಗಗ, ನಾಳೆ ಅಲ್ಲಿ ವಕೀಲರಿಗೆ ಜಜ್ಮೆಂಟ್ ಕೂಡ ಕರೆದು ಕೇಳಿದ್ರ ಅವ್ರು ಕೇಳಿ ಅಯ್ಯ ಮಾಡ್ಕೊತ ಹೋಗ್ಬಿಡಿ ನೀ ಸುಮ್ಮಂದ ಅಯ್ಯ ಅಂತೇಳಿ.
ಏನು ಕೆಲಸದಪ್ಪ? ಹಾ, ಹೆಂಗ?
ಆ ಹೋಗಿ ಆ ಹುಡುಗನ ಕರೆದ್ರು ಬಾರೋ ಇಲ್ಲಿ ಅಂತೇಳಿ ಗೌಡನ ಕರೆದು ನಿಲ್ಸರು.
ಬಾಯಪ್ಪ.
ಹುಡುಗನ ಕೇಳಿದ್ರು, ಗೌಡ್ರಿಗೆ ಯಾಕೆ ಬೈದ್ಯೋ ಮಗನ ಅಂದ್ರು.
ಯಾಕೆ ಬೈದ ಮಗನ?
ಹುಡುಗ ಏನ್ ಬೇಕು ಏ ಅನ್ಬೇಟ.
ಏನಂದಪ್ಪ?
ಆ ಮತ್ತ ಜಜ್ಮೆಂಟ್ ಕೂಡ ಅವ್ರು ಕೇಳ್ತಾರ, ಏ ದೊಡ್ಡ ಗೌಡ್ರಿಗೆ ಬೈದಿ ಅತ್ತ ಮಗನ, ಇದನ್ನ ಆಟ ನಡ್ಸೇನು ಗೌಡ್ರಿಗೆ ಏನ್ ಬೈದಿ ಅಂತ ಕೇಳ್ತಿದ್ರು.
ಅವ್ರೇನ್ ಕೇಳ್ತಾರ? ಅವಾಗ ಏನಾಯ್ತು ಹುಡುಗ?
ಏ ಅಂದಿವ ಆ ಏ ಅಣ್ಣ.
ಹಾ,
ಅವಾಗ ಆ ಜಜ್ಮೆಂಟ್ ಕೂಡ ಅವ್ರು ವಕೀಲರು ಅಂದ್ರತ್ತ, ಜಡ್ಜ್ರ ಏನಂದ್ರತ್ತ, ಈ ಸಣ್ಣ ಹುಡುಗರ ಮೇಲೆ ಕಂಪ್ಲೇಂಟ್ ಕೊಟ್ಟು ಒಳಗಾಕ್ಸಿರಿ ಗೌಡ್ರ, ನಿಮ್ದು ಕಿಮ್ಮತ್ತಲ್ಲ, ಅದಕ್ಕೆ ಮಾತೇ ಬರಂಗಿಲ್ಲ, ಹೋಗಿ ನೀವೆಲ್ಲ ಕೋ ಇದು ಕೇಸ್ ಡಿಸ್ಮಿಸ್ ಆಗಿರುತ್ತೆ ಹೊರಗೆ ಹಾಕಿಬಿಟ್ರು.
ವಕೀಲ ಏನಂದ? ಹಾ ಹಾ, ಹಾಕಿರು
ಇವಾಗ ಮಾತು ಕಲ್ಸಿದ್ಲ ವಕೀಲ ಹೋಗಿ ಹುಡುಗನ ಹೆಡಕಿನ ಕೈ ಹಾಕತ್ತ ಐವತ್ ಸಾವಿರ ಕೊಡು ಅನ್ನೊಂದತ್ತ.
ವಕೀಲ. ಹಾ, ಕೊಡು
ಹುಡುಗ ಏನನ್ಬೇಕ ಏ ಅಂದತ್ತ.
ತಗೋ ಐವತ್ತು ಸಾವಿರ.
ಹಂಗ ಇವತ್ತ ಅಭಿಷೇಕ್ ನಾವ್ ಏನ್ ಕೇಳಿದ್ವಿ ಏ ಅಂದ್ರೆ ನಮ್ದು ಕೆಲಸ ಆಗಂಗಿಲ್ಲ.
ಇಲ್ಲ, ಕೇಳುದಿಲ್ಲ.
ಆ ಅಭಿಷೇಕ್ ಹಂಗದಾನ ಇವತ್ತ.
ಜಗದೇ ಅಲ್ಲಿ.
ಯಾಕಂದ್ರ ಕರಿಯಪ್ಪಣ್ಣಗೂ ಮೊಮ್ಮಗ ಅಂದ್ರೆ ನನಗೂ ಮೊಮ್ಮಗನೇ ಅಂತ ಮೊಮ್ಮಗನ ಇವತ್ತು ಹೆಗಲ ಮೇಲೆ ನಮಗ್ ಕಾಲಿಟ್ಟು ಹಾಡು ನಮಗೂ ಮಾನ್ಯತೆ ಅದ.
ಹೌದು ಹೌದು.
ಅದಕ್ಕ ಬಹಳ ಒಳ್ಳೆ ಕಲಾವಿದನ. ಅದಕ್ಕ ಆ ತಾವೆಲ್ಲರೂ ಭಕ್ತಿ ಇಟ್ಕೊಳ್ಳಿ. ಅದಕ್ಕ ಊಟ ಸಾಕ್ತು.
ಅಲ್ಲಿ ಅಕ್ಷಯ ಕೇಳಿ, ಯೂಟ್ಯೂಬ್ ಅಕ್ಷಯ ಅಲ್ಲಿ ಮನ್ಯಾಗ.
ಅದಕ್ಕ ಬಹಳ ಮಾತಾಡ್ಲಾರ್ದೆ ಒಂದು ಸತ್ಯವಾಗಿರ್ತಕ್ಕಂಥ ಸುಂದರ ಚಾಲ್.